ನಮಸ್ಕಾರ ಸ್ನೇಹಿತರೆ, ನಾನಿಲ್ಲಿ ಒಂದು ಸಣ್ಣ ಕುಕ್ಕರ್ ತೊಗೊಂಡಿದ್ದೀನಿ. ಒಬ್ಬರೇ ಇರಬೇಕಾದಾಗ ಅಡುಗೆ ಮಾಡ್ಕೋಬೇಕು ಅನ್ನೋದಾದರೆ ನೋಡಿ, ಈ ಅರ್ಧ ಪಾವಲ್ಲಿ ಕಾಲು ಪಾವಷ್ಟು ಅಕ್ಕಿ ಸಾಕು. ಒಬ್ಬರಿಗೆ ಇಬ್ಬರಿಗೆ ಅದು ಮೂರು ಜನಕ್ಕಾದರೆ ಸಾಕಾಗುತ್ತಲ್ವ, ಮೂರು ಜನ ಊಟ ಮಾಡಬಹುದು. ನಾನಿದರಲ್ಲಿ ಇದು ಅರ್ಧ ಪಾವಿನ ಅಳತೆ, ಕಾಲು ಪಾವಷ್ಟು ನಾನು ತೊಗೊಳ್ತೀನಿ. ಇವಾಗ ನೋಡಿ, ಚೆನ್ನಾಗಿ ತೊಳಿಬೇಕು ಸ್ನೇಹಿತರೆ. ಎಷ್ಟರ ಮಟ್ಟಿಗೆ ಅಂದರೆ ಅಷ್ಟು ನೀಟಾಗಿ ತೊಳ್ಕೊಬೇಕು ನಾವು. ಈಗ ಇಸಕ್ಕೊಬೇಕು ಸ್ನೇಹಿತರೆ, ಆವಾಗ ಸ್ವಲ್ಪ ಧೂಳು ಗೀಳು ಗಲೀಜಿದ್ರೆ ನೀಟಾಗಿ ಹೋಗುತ್ತೆ. ಆಮೇಲೆ ತೊಳೆದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹೀಗೆ ಕೈಯಲ್ಲಿ ಒಂದು ಸ್ವಲ್ಪ ಹೀಗೀಗೆ ಮಾಡಿಕೊಂಡು ಚೆನ್ನಾಗಿ ತೊಳಿಬೇಕು. ನಾನು ಅರ್ಧ ಪಾವು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ತೊಳಿತಾ ಇದ್ದೀನಿ. ಎರಡು ಮೂರು ಬಾರಿ ತೊಳೆದ್ರೂ ಚೆಂದ ನೋಡೋಕ್ಕೆ ಬೆಳ್ಳಗೆ ಒಂಥರ ಸಿಲ್ವರ್ದು ಇದ್ದಂಗಿರುತ್ತೆ ಸ್ನೇಹಿತರೆ. ಚೆನ್ನಾಗಿ ತೊಳೆದ್ರೇ ಮತ್ತು ಹೊಟ್ಟಿನ ಸ್ಮೆಲ್ಲು ಏನೂ ಇರಲ್ಲ. ಈಗ ನೋಡಿ, ನಾನು ಎರಡು ಮೂರು ಬಾರಿ ಕ್ಲೀನಾಗಿ ತೊಳೆದಿದ್ದೀನಿ. ಇವಾಗ ಈ ಅನ್ನ ಮಾಡಬೇಕಂದ್ರೆ ಇದಕ್ಕೆ ಸರಿಯಾದ ಪ್ರಮಾಣದಲ್ಲಿ ನಾನು ನೀರನ್ನು ಹಾಕಬೇಕು. ಎಷ್ಟೋ ಜನ ಇಷ್ಟೇ ಗ್ಲಾಸು ಇಷ್ಟೇ ಇದು ಅಂತ, ನಾನು ಏನಿಲ್ಲ ನೋಡಿ, ಇದರಲ್ಲಿ ನಾನು ಸುಮ್ಮನೆ ಹಿಡಿದು ಈಗ ಹಾಕ್ತೀನಿ. ಆಮೇಲೆ ಕುಕ್ಕರಲ್ಲಿ ಕೆಲವರು ಏನು ಮಾಡ್ತಾರೆ, ತುಂಬ ಹಂಗೆ ಹಾಕ್ಬಿಟ್ಟು ತುಂಬಿಸ್ಬಿಟ್ಟಿರ್ತಾರೆ. ಅಲ್ಲಿ ಎರಡು ಬಟನ್ ಇದೆ ನೋಡಿ, ಅದ್ರ ಮೇಲೆ ಯಾವತ್ತೂ ನಾವು ನೀರು ತುಂಬಬಾರ್ದು. ಆ ಬಟನ್ ಕೆಳಗಡೆ ಇದ್ರೇ ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನಾನಿವಾಗ ನೋಡಿ ಆ ಬಟನ್ ಕೆಳಗಡೆ ನೀರು ಹಾಕಿದ್ದೀನಿ. ಅರ್ಧ ಪಾವಿಗೆ ಇಷ್ಟು ನೀರಾದರೆ ಸಾಕು ಸ್ನೇಹಿತರೆ. ದಿಢೀರನ್ನೇ ಒಳ್ಳೆ ಮಲ್ಲಿಗೆ ಹೂ ಥರ ಅನ್ನ ಮಾಡ್ಕೊಳ್ಬಹುದು. ಯಾಕಂದರೆ ಎರಡು ಮೂರು ಬಾರಿ ತೊಳೆದಿರ್ತೀವಿ. ಈ ರೀತಿ ಎಲ್ಲ ಮಾಡಿದ್ರೆ ನಮ್ಮ ಮಲ್ಲಿಗೆ ಹೂ ಥರ ಅನ್ನ ಆಗುತ್ತೆ ಸ್ನೇಹಿತರೆ. ರುಚಿಗೆ ಒಂದು ಕಲ್ಲು ಉಪ್ಪು ಹಾಕಬೇಕು. ಕೆಲವ್ರು ಉಪ್ಪು ಹಾಕಲ್ಲ ಅಂತಾರೆ, ಆದರೆ ಅನ್ನಕ್ಕೆ ಸ್ವಲ್ಪ ರುಚಿ ಕೊಡಬೇಕಂದ್ರೆ ಒಂದು ಕಲ್ಲು ಉಪ್ಪು ಹಾಕ್ತೀನಿ ಸ್ನೇಹಿತರೆ. ಲಿಡ್ನ ಕ್ಲೋಸ್ ಮಾಡಿದ್ರೆ ಕಣ್ಣು ಮುಚ್ಚಿ ಕಣ್ಣು ತೆರೆಸ್ರಲ್ಲಿ ನಮ್ಗೆ ಅನ್ನ ರೆಡಿ ಆಗುತ್ತೆ. ಎಷ್ಟೋ ಜನ ಅನ್ನ ಮಾಡೋಕ್ಕೆ ಬರಲ್ಲ ಅಂತಾರೆ, ಇಷ್ಟೇ ಅಳತೆ ಬೇಕು, ಹೇಗೆ ಮಾಡೋದು ಅಳತೆ ಹೇಳಿ ಅಂತಾರೆ. ಕಣ್ಣಳತೆಯಲ್ಲೇ ನೀವು ಈ ರೀತಿ ಮಾಡಿ ನೋಡಿರಿ, ಮೃದುವಾಗಿರೋದಲ್ಲ ಎಷ್ಟು ಮಲ್ಲಿಗೆ ಮಲ್ಲಿಗೆ ಥರ ಇರುತ್ತೆ ಸ್ನೇಹಿತರೆ. ಅಷ್ಟು ರುಚಿ ಕೊಡೋಂಥ ಈ ಅನ್ನ ನೋಡಿ ಏನು ಚೆನ್ನಾಗಿ ಒಂದು ವಿಜಿಲ್ ಕೂಗಿದ್ರೆ ಸಾಕು ಸ್ನೇಹಿತರೆ. ತುಂಬ ಹೊತ್ತಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಲ್ಲಿಗೆ ಹೂಕ್ಕಿಂತ ಹೆಚ್ಚಾಗಿ ಹೆಂಗೆ ಇದೆ ನೋಡ್ರಿ ಅನ್ನ. ಕೆಲವರು ಎಣ್ಣೆ ಹಾಕ್ಬಿಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಏನಿಲ್ಲ. ಈಗ ಮಾಡಿ ಸ್ನೇಹಿತರೆ, ಒಳ್ಳೆ ಊಟ ಮಾಡಿ ಆರೋಗ್ಯವಾಗಿರಿ ಸ್ನೇಹಿತರೆ. ನೆಕ್ಸ್ಟ್ ಹೀಗೆ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ.